ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಂದ ಬಿಸಿಯೂಟದ ಅಡುಗೆ ತಯಾರಿ ಹಾಗೂ ಪಾತ್ರೆ ತೊಳಸಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಘಟನೆ ಶಿರಾ ತಾಲೂಕಿನ ಮೇಳೆಕೋಟೆ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿದೆ. ಶಾಲೆಯಲ್ಲಿ ಮುಖ್ಯ ಅಡುಗೆಯವರು ಹಾಗೂ ಅಡುಗೆ ಸಹಾಯಕರು ಇಲ್ದಿರೋ ಕಾರಣ ಮಕ್ಕಳಿಂದಲೇ ತರಕಾರಿಯನ್ನು ಹೆಚ್ಚಿಕೊಂಡಿದ್ದಾರೆ. ಅಲ್ಲದೆ ಪಾತ್ರೆಯನ್ನು ಕೂಡ ತೊಳಸಿಕೊಂಡಿದ್ದು ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಈ ಸಂಬಂಧ ಪ್ರತಿಕ್ರಿಯೆ ನೀಡಿದ SDMC ಅಧ್ಯಕ್ಷ ಕಾಂತರಾಜು, ಅಡುಗೆಯವರು ಇಲ್ಲದಿರೋದ್ರಿಂದ ಮಕ್ಕಳ ಕೈಯಲ್ಲಿ ಕೆಲಸ ಮಾಡಿಸ್ಕೊಂಡಿದ್ದಾರೆ, 2-3 ದಿನದಲ್ಲಿ ಸಮಸ್ಯೆಯನ್ನು ಪರಿಹರಿಸ್ತೇವೆ ಅಂತ ಭರವಸೆ ಕೊಟ್ಟಿದ್ದಾರೆ. ಅಲ್ಲದೆ ಯಾವುದೇ ಚ್ಯುತಿ ಬರದಂತೆ ನಾವು ನೋಡಿಕೊಳ್ತೇವೆ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ ಹೇಳಿದ್ದಾರೆ. ಇದು ಒಂದು ರೀತಿಯಾಗಿ SDMC ಅಧ್ಯಕ್ಷರ ಬಗ್ಗೆ ಹೇಳೋದಕ್ಕಿಂತ ಹೌದು,
ಅಲ್ಲಲ್ಲ ಹರ್ಷ, ಇಲ್ಲಿ ಒಂದು ವಿಷುವಲಲ್ಲೇ ಕಾಣ್ತಾ ಇದೆ, ಅಲ್ಲಿಬ್ಬರು ಲೇಡೀಸ್ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಅವ್ರ ಟೀಚರ್ಸಾ?
ಟೀಚರ್ಸ್ ಮೇಡಮ್, ಅವರು ಟೀಚರ್ಸು ಅಡುಗೆ ಅಂದರೆ ಅಲ್ಲೇನು ಊಟ ಮಾಡ್ಲಿಕ್ಕೆ ಹೋಗ್ತಿದ್ದಾರ ಮಕ್ಕಳು, ಅಂದರೆ ಶಿಕ್ಷಕರು ಅಡುಗೆ ಮಾಡೋದು, ಮಕ್ಕಳು ಪಾತ್ರೆ ತೊಳೆಯೋದು, ಎಲ್ಲರೂ ಸೇರ್ಕೊಂಡು ಊಟ ಮಾಡೋದು, ಮತ್ತೇನು ಮಾಡ್ಲಿಕ್ಕಾಗುತ್ತೆ ಮೇಡಮ್?
ಹಾಂ, ಏನು ಪರಿಸ್ಥಿತಿ, ಏನು ಅವ್ಯವಸ್ಥೆ ತಗೊಂಡ್ಬಿಟ್ಟಿದ್ದಾರೆ. ಹಾಂ
ಇರೋ ಮೂರ್ತ ಅಡುಗೆ ಮಾಡಲಿಕ್ಕೆ 2-3 ಗಂಟೆ ಬೇಕಾಗುತ್ತೆ ಅಷ್ಟು ಮಕ್ಕಳಿಗೆ.
ಹಾಂ,
ಇನ್ನು
ಅವ್ರಿಗೆ ಊಟ ಬಡಿಸಿ ಅದನ್ನೆಲ್ಲ ಕ್ಲೀನ್ ಮಾಡ್ಸೋಕೆ ಇನ್ನೊಂದು 2 ಗಂಟೆ.
ಹೌದು ಹೌದು, ಇಡೀ ದಿನ ಅದರಲ್ಲೇ ಕಳೆದೋಗುತ್ತೆ
ಇನ್ನು ಇವ್ರು ಪಾಠ ಮಾಡಿದ್ದೇನು ಮಕ್ಕಳಿಗೆ? ಹಾಂ, ಅದರಿಂದನೇ ಸರ್ಕಾರಿ ಶಾಲೆಗಳ ಬಗ್ಗೆ ಯಾಕೆ ನೆಗ್ಲಿಜೆನ್ಸಿ.
ಮೇಡಮ್.
ಮತ್ತು ನಾವು ಹೇಳ್ತೀವಿ, ಇಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿಸ್ಬೇಕು ಹಾಗೆ ಹೀಗೆ ಅಂತ. ಆದರೆ ನೀವು ಮಾಡ್ತಿರೋ ಕೆಲಸಗಳಿಂದ ಸರ್ಕಾರ ಮತ್ತೆ ಏನು ಇವ್ರಿಗೆ ಮೊದಲು ಈ SDMC ಅಂತ ಇವ್ರಿಗೊಂದು ಕೊಟ್ಬಿಟ್ಟಿದಾರಲ್ಲ, ಅದು ಅದರಲ್ಲಿ ತುಂಬ ಫಾಲ್ಟ್ಸ್ ಇದೆ.
ಹೌದು,
ಇಲ್ಲ ಅಂದರೆ ಅದಕ್ಕೊಂದು ಪರ್ಯಾಯ ವ್ಯವಸ್ಥೆನ ಇಡಬೇಕು ಮಕ್ಕಳಿಗೋಸ್ಕರ. ಅದೇ ಇದು ಏನು ಇವರು ಬಾಲಕಾರ್ಮಿಕರು ಕೆಲಸ ಆ ಪದ್ಧತಿಯಲ್ಲಿ ಒಂದು ರೀತಿಲಿ ಮಕ್ಕಳ ಕೈಲಿ ಫಸ್ಟ್ ಇದು ಕೇಸ್ ಆಗಬೇಕು.
ಕೇಸ್ ಹಾಕ್ಬೇಕಾಗತ್ತೆ ಮೇಡಮ್ ಇವ್ರ ಮೇಲೆ ಈಗ.
ಮಕ್ಕಳ ಕೈಲಿ ಕೆಲಸ ಮಾಡಿಸಿ ಅಡುಗೆ ಮಾಡೋದು ಇದೆಲ್ಲ ತುಂಬ ದೊಡ್ಡ ತಪ್ಪು. ಇದನ್ನು not only ಅವ್ರು ಹೇಳ್ತಿದಾರಲ್ಲ, ನಾವು 2-3 ದಿನದಲ್ಲಿ ಬಗೆಹರಿಸ್ತೀವಿ ಅಂತ, ಫಸ್ಟು ಇದಕ್ಕೆ BEO ಇದ್ರ ಮಧ್ಯೆ ಹೋಗಿ ಇದೇನಾಗಿದೆ ಮತ್ತು ಅದರಲ್ಲಿ ಯಾರು ಅದಕ್ಕೆ ಅವ್ರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕು.
ಮೇಡಮ್ ಇನ್ನೊಂದೇನು ಅಂದರೆ, ಈ ಸರ್ಕಾರಿ ಶಾಲೆಗಳಿಗೆ ಬಿಸಿಯೂಟ ಸಹಾಯಕರು ಅಥವಾ ಬಿಸಿಯೂಟ ಕಾರ್ಯಕರ್ತೆಯರು ಇಲ್ಲ ಅಂದರೆ ತಕ್ಷಣಕ್ಕೆ ಅವರನ್ನು ನೇಮಿಸ್ಕೊಳ್ಳೋಕೆ ಅವಕಾಶ ಇದೆ ಮೇಡಮ್.
ಹೌದು, ತುಂಬ ಅವಕಾಶ ಇದೆ.
ಅದನ್ನು ಇವರು ಬೇಗನೆ ಮಾಡ್ಕೊಳ್ಬೇಕಿತ್ತು. ಆದರೆ ಇದು ವಾರಗಟ್ಟಲೆ ಇದೇ ರೀತಿಯಾಗಿದೆ.
ಹೌದು,
ಶಿಕ್ಷಕರು ಅಡುಗೆ ಮಾಡ್ತಿದ್ದಾರಂತೆ, ಮಕ್ಕಳು ತರಕಾರಿ ಹೆಚ್ಕೊಡೋದು, ಪಾತ್ರೆಗಳನ್ನ ತೊಳೆಯೋದು, ಏನು ಅಂದರೆ ಪಾಠಗಳನ್ನು ಕೇಳುವಂಥ.
ವ್ಯವಸ್ಥೆ ಎಷ್ಟು ಕೆಡ್ತಾ ಇದೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್.
ಹೌದು ಹೌದು,
ನಮ್ಮ ಸರ್ಕಾರಿ ಕೆಲಸಗಳಲ್ಲಿ ಆ ವ್ಯವಸ್ಥೆ.
ಆ ಶಾಲೆಯಲ್ಲಿರುವಂಥದ್ದು ಮೇಡಮ್ 3 ಜನ ಶಿಕ್ಷಕರು, ಒಬ್ಬ ಶಿಕ್ಷಕ.
ಅಲ್ಲಿ 3 ಜನ ಬ್ಯುಸಿ ಇದ್ದಾರೆ, ಒಬ್ಬ ಶಿಕ್ಷಕ, ಇಬ್ರು ಶಿಕ್ಷಕಿಯರು, 3 ಜನ ಈ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ.
ಹಾಂ,
ಅದ್ರ ಜೊತೆಗೆ ಮಕ್ಕಳನ್ನೂ ತೊಡಗಿಸ್ಕೊಂಡಿದ್ದಾರೆ.
ಪಾಠ ಹೇಳ್ತಿರೋರು ಯಾರು ಮೇಡಮ್? ಪಾಠ ಹೇಳೋರು ಯಾರು ಮೇಡಮ್? ಪಾಠ ಕೇಳೋರು ಯಾರು?
ಇಲ್ಲ ಇಲ್ಲ, ಅಲ್ಲಿ ಪಾಠ ಇಲ್ಲ, ಊಟ, ಓನ್ಲಿ ಊಟ, ನೋ ಪಾಠ.
Yes madam, S. ಇದಿಷ್ಟು ಇವತ್ತಿನ ಎಲ್ಲ ಸುದ್ದಿಗಳ ರೌಂಡಪ್ ಆಗಿತ್ತು. ಪ್ರತಿದಿನವೂ ಕೂಡ ತುಮಕೂರು ಜಿಲ್ಲೆ ಜೊತೆಗೆ ರಾಜ್ಯದ ಎಲ್ಲ ಸುದ್ದಿಗಳನ್ನು ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ praja shakthi TV, ಇದು ನಿಮ್ಮ ಧ್ವನಿ.